ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಯ ಮೌಳಂಗಿ ಗ್ರಾಮದಲ್ಲಿ ದಾಂಡೇಲಿಯ ಅರಣ್ಯ ವಲಯದ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು ಹಾಗೂ ಅರಣ್ಯವಾಸಿಗಳಿಗೆ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಜೂನ್ ಇಪ್ಪತ್ತೊಂದರಂದು ಶನಿವಾರ ಏರ್ಪಡಿಸಲಾಗಿತ್ತು. ಮಂಡ್ಯ ಜಿಲ್ಲೆ ಮದ್ದೂರಿನ ಧ್ವನಿ Lions Club, Lions Club of Dandeli City, Maulangi ಗ್ರಾಮ ಅರಣ್ಯ ಸಮಿತಿ ದಾಂಡೇಲಿ, ಶೇಖರ್ ಆಸ್ಪತ್ರೆ ದಾಂಡೇಲಿ ಹಾಗೂ ಮೈಸೂರು ಚಾಮುಂಡಿ ಲಯನ್ಸ್ ಕ್ಲಬ್ ಸಹಕಾರದಲ್ಲಿ ಈ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ದಾವಣಗೆರೆ, ಕೆಆರ್ಪೇಟೆ, ಹುಬ್ಬಳ್ಳಿ, ಮಂಡ್ಯದಿಂದ ಆಗಮಿಸಿದ ಅನುಭವಿ ವೈದ್ಯರ ತಂಡವು ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಧ್ವನಿ ಲಯನ್ಸ್ ಕ್ಲಬ್ ಅಧ್ಯಕ್ಷೆ ಹಾಗೂ ಮಹಿಳಾ ಹೋರಾಟಗಾರ್ತಿ ರಜನಿ ರಾಜ್ ನೇತೃತ್ವದಲ್ಲಿ ನಡೆದ ಶಿಬಿರದಲ್ಲಿ ಮುಖ್ಯ ಅತಿಥಿಗಳಾಗಿ ಹಳಿಯಾಳದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಪ್ರಶಾಂತ್ ಕುಮಾರ್, ದಾಂಡೇಲಿ ಡಿವೈಎಸ್ಪಿ ಶ್ರೀಮತಿ ಶಿವಾನಂದ ಮದರಕಂಡಿ, ದಾಂಡೇಲಿಯ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಸಂತೋಷ್ ಚೌಹಾಣ್, ಜೋಹಿಡಾ ತಾಲೂಕು ತಹಸೀಲ್ದಾರ್ ಮಂಜುನಾಥ್ ಮನ್ನೊಳ್ಳಿ, ಗ್ರಾಮ ಅರಣ್ಯ ಸಮಿತಿ ಅಧ್ಯಕ್ಷ ವಿನೋದ್ ಉಪಸ್ಥಿತರಿದ್ದರು. ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ದೇವರಾಜು, ಮಕ್ಕಳ ತಜ್ಞರಾದ ಡಾಕ್ಟರ್ ಮಧು, ಕೀಲು ಮೂಳೆ ತಜ್ಞರಾದ ಡಾಕ್ಟರ್ ಲೋಹಿತ್ ಹಾಗೂ ಡಾಕ್ಟರ್ ಮಂಜುನಾಥ್, ಡಾಕ್ಟರ್ ಲೋಹಿತೇಶ್ವರ, ವಾಸನ ಕೇರ್ನ ನುರಿತ ವೈದ್ಯರು ಭಾಗವಹಿಸಿದ್ದರು. ಮೈಸೂರು ಲಯನ್ಸ್ ಕ್ಲಬ್ಬಿನ ಶಿವಾಜಿ, ಪ್ರೇಮ್ ಕುಮಾರ್, ಲೋಕೇಶ್, ಲಕ್ಷ್ಮಿ, ನಿರಂಜನ್, ಶಶಿಧರ್, ಮಂಜುನಾಥ್, ರಶ್ಮಿ ಹಾಗೂ ಲಯನ್ಸ್ ಅಭಿಮಾನಿಗಳು ಪಾಲ್ಗೊಂಡಿದ್ದರು. ಅರಣ್ಯವಾಸಿಗಳು, ಶಾಲಾ ವಿದ್ಯಾರ್ಥಿಗಳು, ಪೋಷಕರು ಶಿಬಿರದಲ್ಲಿ ಭಾಗವಹಿಸಿ ಉಚಿತ ಆರೋಗ್ಯ ತಪಾಸಣೆ, ಔಷಧೋಪಚಾರಗಳನ್ನು ಪಡೆದುಕೊಂಡರು.
ಮೈಸೂರಿಂದ ಅವರು ಕೂಡ ನಮ್ಮ ಲಯನ್ಸ್ ಕ್ಲಬ್ಬಿನಲ್ಲಿ ನಮ್ಮ ಬಂಧುಗಳಾಗಿದ್ದಾರೆ. ಅವರು ಕೂಡ ಚಾಮುಂಡಿ ಲಯನ್ಸ್ ಕ್ಲಬ್ಬಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಅಭಿನಂದಿಸ್ತೀನಿ. ಜೊತೆಗೆ ಇಲ್ಲಿಯ ದಾಂಡೇಲಿಯ ತಮ್ಮ ಮೌಳಂಗಿ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದಿಸ್ತೀನಿ. ಆದಷ್ಟು ಏನಿದೆ, ಈ ಮೌಳಂಗಿ ಗ್ರಾಮದ ಜನಗಳು ಆರೋಗ್ಯದ ಅರಿವನ್ನ ನಿಮ್ಮ ಮುಂದೆ ವೈದ್ಯರ ತಂಡದೊಂದಿಗೆ ನಾವು ಬಂದಿದ್ದೇವೆ. ಈ ವೈದ್ಯರ ತಂಡದಲ್ಲಿ ನೀವು ಏನಿದೆ ನಿಮ್ಮ ಆರೋಗ್ಯ ಕುರಿತು ನೀವು ಸಲಹೆಗಳನ್ನ ಪಡೆದು ಅವರಿಂದ ನೀವು ಆದಷ್ಟು ಔಷಧಿಗಳನ್ನ ಉಚಿತವಾಗಿ ಕೂಡ ತಂದಿದ್ದೀವಿ. ವಿಟಮಿನ್ ಅಂಶವಂತ ಮೆಡಿಸನ್ ಅನ್ನ ತಂದಿದ್ದೀವಿ. ಅದನ್ನ ತಾವು ಸದ್ಬಳಕೆ ಪಡ್ಕೊಳ್ಬೇಕಂತೇಳಿ ನಾನು ವಿನಂತಿ ಮಾಡಿಕೊಂಡು, ನನಗೆ ಈ ಗ್ರಾಮದಲ್ಲಿ, ಮೌಳಂಗಿಯನ ಗ್ರಾಮದಲ್ಲಿ ಇಂಥ ಅವಕಾಶವನ್ನ ಕೊಟ್ಟಿದ್ದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ಜೊತೆಗೆ ನನ್ನ ಜೊತೆಗೆ ನನ್ನ ಸಹಪಾಠಿಗಳು ಯಾವಾಗಲೂ, ನಾನೊಬ್ಳೇ ಬರ್ಲಿಕ್ಕೆ ಆಗುದಿಲ್ಲ. ಏನೇ ಇದ್ರೂ ನಮಗೆ ಸಪೋರ್ಟಿವ್ ಆಗಿ ಬೇಕು. ಬೇಕಾಗಿರುವಂಥ ಟೈಮಲ್ಲಿ ಹೆಂಗ್ ಹೆಂಗಸರ ಜೊತೆ ಗಂಡಸರು ಎರಡು ಕೈ ಸೇರಿದ್ರೆ ಚಪ್ಪಾಳೆ. ಹಾಗಾಗಿ ನನ್ನ ಬೆನ್ನೆಲುಬಾಗಿ ನನ್ನ ಲಯನ್ ಬಂಧು ಮಿತ್ರರಿದ್ದಾರೆ. ಮೈಸೂರಿಂದ ನಮ್ಮ ಪ್ರೇಮ್ ಕುಮಾರ್ ಇರ್ಬೋದು, ಶಿವಾಜಿಯರು ಇರ್ಬೋದು. ಅದರಲ್ಲೂ ವಿಶೇಷವಾಗಿ ನಮ್ಮ ಕ್ಲಬ್ಬಿನಲ್ಲಿ ಮುಖ್ಯೋಪಾಧ್ಯಾಯರಾಗಿ ನಿವೃತ್ತಿ ಆಗಿರುವಂಥ ಆ, ನಮ್ಮ ಮಂಜು ಸರ್ ಅವರಿದ್ದಾರೆ. ಅವರು ಕೂಡ ವಿಶೇಷವಾಗಿ ಈ- ಈ ಸಾರಿ ನನ್ನ ಜೊತೆ ಅವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಲಯನ್ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
Director Manju.
ಮತ್ತೆ ನಮ್ಮ ಲಯನ್ ನಿರಂಜನ್ ಅವರು ಕೂಡ K S R T C department ಅಲ್ಲಿ ಇದ್ದಾರೆ. ಮತ್ತೆ ಶಶಿಧರ್, ಇವರೆಲ್ಲರೂ ಆ, ಸರ್ಕಾರಿ ಉದ್ಯೋಗದಲ್ಲಿ ಇದ್ರು ನಮ್ದು ಒಂದು ಸೇವೆ ಇರಲಿ ಅಂತ ಅವರೆಲ್ಲ ರಜೆ ಹಾಕಿ ಬಂದಿದ್ದಾರೆ. ನನ್ನ ಒಟ್ಟಿಗೆ ಮೂರು ದಿವಸದಿಂದ ರಜೆ ಹಾಕಿ ಬಂದಿದ್ದಾರೆ. ಅದು ನನಗೆ ಖುಷಿಯ ಸಂಗತಿ. ಇವರೆಲ್ಲ ಬ- ನಮ್ಮ ಲಯನ್ ಬಂಧು ಮಿತ್ರರು ನನಗೆ ಏನು ಸಪೋರ್ಟಿವ್ ಆಗಿ ಕೊಡ್ತಾ ಇದ್ದಾರೆ, ಅದೇ ಈ ನಿಮ್ಮ ದಾಂಡೇಲಿಗೆ ಬರಲಿಕ್ಕೆ ಕಾರಣವಾಗಿದೆ. ಅವರಿಗೆ ವಿಶೇಷವಾಗಿ ನಾನು ಕೃತಜ್ಞತೆ.
Thank you.
ಈ ದಾಳ್ ದಾಂಡೇಲಿ ಮೌಳಂಗಿ ಅನ್ನೋ ಗ್ರಾಮದಲ್ಲಿ ಮಹಿಳೆಯರಿಗೆ ಯಾವುದೇ ದೌರ್ಜನ್ಯ ಘಟನೆ ಇರ್ಬೋದು, ಅದನ್ನ ನನ್ನ ನನ್ನ ನಂಬರ್ನ ಸರ್ ಹತ್ರ ಇದೆ, ಮತ್ತೆ ನಮ್ಮ ವಿನಯ್ ಸರ್ ಹತ್ರ ಇದೆ, ನೀವು ತಗೊಳ್ಬೋದು. ನಿಮಗೆ ದೌರ್ಜನ್ಯ ಕಂಡು ಬಂದಲ್ಲಿ ಅಥವಾ ನಿಮ್ಮ ಮಕ್ಕಳು, ನಿಮ್ಮ ಸೊಸೆಯಂದಿರು ನಿಮಗೆ ಹೊಡೆದು ಹಲ್ಲೆ ಮಾಡಿದ್ರೆ, ಅಥವಾ ನಿಮ್ಮ ಹೆಣ್ಮಕ್ಳಿಗೆ ನಿಮ್ಮ ಅಳಿಯ ಮಗ ಸೊಸೆ, ನೀವೇನು ವೃದ್ಧರಿದ್ದೀರಿ, ನಿಮಗೆ ತೊಂದರೆ ಯಾರೇ ಕೊಟ್ಟರು ಮಹಿಳಾ ದೌರ್ಜನ್ಯ ಇದರಲ್ಲಿ ನಾನು ಬಂದು ನಿಂತು ನಿಮಗೆ ಕಾನೂನಿನ ನ್ಯಾಯವನ್ನ ಕೊಟ್ಟೆ ಹೋಗ್ತೀನಿ. ದಯಮಾಡಿ ನನ್ನ ನಂಬರು ವಿನಯ್ ಸರ್ ಹತ್ರ ಇದೆ, ತಗೊಳ್ಬೋದು. ನಾವು ಯಾವುದು ಶುಲ್ಕವನ್ನ ತಗೊಳ್ಳೋದಿಲ್ಲ, ಉಚಿತವಾಗೇ ನಾವು ಮಾಡೋದು. ಹಾಗಾಗಿ ನೀವು ಎಷ್ಟೇ ಕಿಲೋಮೀಟರ್ ದೂರದಿಂದ ನಮಗೆ ಕರೆ ಮಾಡಿದ್ರು ನಾವು ಸ್ಪಂದಿಸ್ತೀವಿ, ನಿಮ್ಮೊಟ್ಟಿಗೆ ನಾವಿರ್ತೀವಿ. ಯಾವುದೇ ಪ್ರಕರಣ ಇರ್ಬೋದು ಅದು ನಮ್ಮ ಗಮನಕ್ಕೆ ತರ್ಬೋದು. ನಾವು ನ್ಯಾಯಾಧೀಶರ ಬಳಿ ನಿಮ್ಮನ್ನ ಕರ್ಕೊಂಡೋಗಿ ಅಥವಾ ಆ ವರಿಷ್ಠಾಧಿಕಾರಿ, ಆ ವ್ಯಾಪ್ತಿಯ ವರಿಷ್ಠಾಧಿಕಾರಿ ಕಮಿಷನರ್ಗೆ ಸುದ್ದಿಯನ್ನು ಮುಟ್ಟಿಸಿ ನಾವು ಇಮಿಡಿಯೇಟ್ ಹತ್ತು ದಿವಸದಲ್ಲಿ ಆಗೋದನ್ನ ಒಂದು ದಿವಸದಲ್ಲೇ ಮಾಡ್ತೀವಿ. ಎಲ್ಲ ಕಾನೂನಾತ್ಮಕವಾಗೇ ಇರ್ತದೆ ನಮ್ಮ ಹೋರಾಟಗಳು. ಅದಕ್ಕಾಗಿ ವಿನಯ್ ಸರ್ ಹತ್ರ ನನ್ನ ನಂಬರ್ ಇದೆ, ನಿಮ್ಗೆ ಯಾವುದೇ ದೌರ್ಜನ್ಯ ಕೃತ್ಯ ಕಂಡು ಬಂದಲ್ಲಿ ನನಗೆ ಕರೆ ಮಾಡ್ಬೋದು, ನಿಮ್ಮೊಟ್ಟಿಗೆ ನಾನಿದ್ದೇನೆ. ನಮ್ಮ ನಡೆ ಕಾಡಿನಿಂದ ನಾಡಿಗೆ ಈ ದಿನ ಇಲ್ಲಿ ನೀವು ಸೇರಿರುವಂತ ನಮ್ಮ ದಾಂಡೇಲಿಯ ಮೌಲಂಗಿಯ ಗ್ರಾಮದವರಿಗೆ ವಿಶೇಷವಾಗಿ ಧನ್ಯವಾದ.
ಕ್ಲಬ್ ಮದ್ದೂರು ಹಾಗೂ ಗ್ರಾಮ ಅರಣ್ಯ ಸಮಿತಿ ಮೌಳಂಗಿ ಹಾಗೂ Lions Club of Dandeli City ಇವರೆಲ್ಲರ ಮತ್ತು ಎಲ್ಲ ವೈದ್ಯಾಧಿಕಾರಿಗಳ ತಂಡದೊಂದಿಗೆ ಈ ಎಲ್ಲ ಇವರೆಲ್ಲರ ಒಂದು ಸಹಕಾರದಲ್ಲಿ, ಸಂಯೋಗದಲ್ಲಿ ಒಂದು ಇವತ್ತಿನ ದಿವಸ ಮೌಳಂಗಿ ಗ್ರಾಮದಲ್ಲಿ ಎಲ್ಲ ಅರಣ್ಯವಾಸಿಗಳಿಗೆ, ಗ್ರಾಮವಾಸಿಗಳಿಗೆ ಉಚಿತ ಆರೋಗ್ಯ ತಪಾಸಣೆ, ಆರೋಗ್ಯ ಅರಿವು ಜೊತೆಗೆ ಇವತ್ತು ಒಂದು ಕಾನೂನಿನ ಅರಿವು ಕೂಡ ನಮ್ಮ ಧ್ವನಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ರಜನಿ ರಾಜ್ ಅವರು ಕೂಡ ಹೇಳಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಧ್ವನಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ರಜನಿ ರಾಜ್ ಅವರೇ, ಚಾಮುಂಡಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಲೋಹಿತ್ ಲೋಕೇಶ್ ಅವರೇ ಹಾಗೂ ವೈದ್ಯಾಧಿಕಾರಿಗಳ ತಂಡಗಳಿಂದ ಲೋಕೇಶ್ ಅವರೇ, ಲೋಹಿತ್ ಅವರೇ ಹಾಗೂ ನಮ್ಮ ಶಿವಾನಂದ್ ಪಿ ಎಸ್ ಐ ಸಾಹೇಬ್ರೆ ಹಾಗೂ ನಮ್ಮ ನೂತನವಾಗಿ ಇನ್ನೇನು ನಮ್ಮ ಲಯನ್ಸ್ ಕ್ಲಬ್ ದಾಂಡೇಲಿ ಸಿಟಿಯ ಅಧ್ಯಕ್ಷರಾಗ ಆಗುವರ ಆಗುವರ ಆದಂಥ ಗೌರಿ ಮೇಡಮ್ ಅವರೇ ಹಾಗೂ ನಮ್ಮ ಗ್ರಾಮ ಅರಣ್ಯ ಸಮಿತಿಯ ಅಧ್ಯಕ್ಷರಾದ ಇವತ್ತಿನ ಒಂದು ಏನೋ ಈಗ ಒಂದು ಕಾರ್ಯಕ್ರಮದ ರೂವಾರಿಗಳಾದ ವಿನೋದ್ ಮೈನಾಗೋಳ ಅವರೇ ಹಾಗೂ ನಮ್ಮ ಸಹದೇವ್ ಕಾಂಬ್ಳೆ ಅವರೇ ಹಾಗೂ ನಮ್ಮ ಎಲ್ಲ ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳೇ ಮತ್ತು ಎಲ್ಲ ವೈದ್ಯಾಧಿಕಾರಿ ತಂಡಗಳಿಗೆ ಮತ್ತು ನಮ್ಮ ಮೌಳಂಗಿ ಗ್ರಾಮದ ಯಾವತ್ತೂ ಗ್ರಾಮಸ್ಥರಿಗೆ ಹಾಗೂ ನಮ್ಮ ಅರಣ್ಯ ಇಲಾಖೆಯ ಎಲ್ಲ ಸಿಬ್ಬಂದಿಗಳಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತಿನ ದಿವಸ ಧ್ವನಿ ಲಯನ್ಸ್ ಕ್ಲಬ್ ಮದ್ದೂರು
ಲೋಹಿತ್.
ರವ ಅಧ್ಯಕ್ಷರಾದಂಥ ರಜನಿ ರಾಜ್ ಅವರು ನನಗೆ ಒಂದು ಆಲ್ಮೋಸ್ಟ್ ಒಂದು ಇಪ್ಪತ್ತು ದಿವಸ ಹಿಂದೆ ಫೋನ್ ಮಾಡಿ, ನಾನು ಹೀಗೆ ನನ್ನ ಹೆಸರು ಹಿಂಗೆ ರಜನಿ ರಾಜ್ ಅಂತಂದ್ಬಿಟ್ಟು ನಾನು ಧ್ವನಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷನಾಗಿ ಅಧ್ಯಕ್ಷಳಾಗಿದ್ದೇನೆ. ನಾನು ನಾ ನಿಮ್ಮ ಕಡೆ ಅಂದರೆ ನಿಮ್ಮ ದಾಂಡೇಲಿ ಅರಣ್ಯದಲ್ಲಿ ಒಂದು ಯಾವ್ದಾದ್ರು ಒಂದು ಹಳ್ಳಿಯಲ್ಲಿ ಒಂದು ಉಚಿತ ಆರೋಗ್ಯ ಶಿಬಿರವನ್ನು ನಾವು ಏರ್ಪಡಿಸಿ ಮಾಡಬೇಕು ಏರ್ಪಾಡು ಮಾಡ್ಬೇಕಂತ ಮಾಡಿದ್ದೀವಿ, ನಮ್ಮ ತಮ್ಮ ಸಹಕಾರ ಬೇಕು ಅಂತ ಕೇಳಿದಾಗ ನಾವು ಒಪ್ಕೊಂಡು, ಅಂತಂದ್ರೆ ಯಾಕೆ ಒಪ್ಕೊಂತೀವಪ್ಪ ಅಂತಂದರೆ ನಮ್ಮ Lions Club of Dandeli city ಅಂತ ಈ ರೀತಿಯ ನಾವು ಆರೋಗ್ಯ ಕಾರ್ಯಕ್ರಮಗಳನ್ನು ನಾವು ಉಚಿತವಾಗಿ ಈಗಾಗಲೇ ಸಾಕಷ್ಟುಗಳನ್ನು ಇಲ್ಲಿ ನಾವು ಮಾಡಿದ್ದೀವಿ. ತಮಗೆಲ್ಲರಿಗೂ ಗೊತ್ತಿರಬೇಕು, ನಾವು ನವೆಂಬರ್ ತಿಂಗಳಲ್ಲ ಆರೋಗ್ಯ ನಮ್ಮದು I checkup, ಆ ಬೃಹತ್ ಪ್ರಮಾಣದಲ್ಲಿ I checkup ಕಾರ್ಯಕ್ರಮವನ್ನು ನಾವು ನಮ್ಮ ದಾಂಡೇಲಿ ಆರೋಗ್ಯ ಇಲಾಖೆಯ ಜೊತೆಗೆ ಒಂದು ಆಯೋಜನೆ ಮಾಡಿದ್ವಿ. ಸುಮಾರು ಆರುನೂರು ಜನ ಆರುನೂರು ಜನ ರಿಜಿಸ್ಟ್ರೇಷನ್ ಆಗಿತ್ತು. ಮುನ್ನೂರ ಐವತ್ತು ಜನಕ್ಕೆ ಉಚಿತವಾಗಿ ಕಣ್ಣಿನ ಪೊರೆ ತೆಗೆಯುವ ಆಪರೇಷನ್ನ ಉಚಿತವಾಗಿ ಮಾಡಿಕೊಡಲಾಯಿತು. ಅವರಿಗೆ ಏನಪ್ಪ ಅಂದರೆ ಉಚಿತವಾಗಿ ಶಿರ್ಸಿ ಕರ್ಕೊಂಡು ಹೋಗಿ ಮತ್ತೆ ವಾಪಸ್ ತಂದವರಿಗೆ ದಾಂಡೇಲಿಗೆ ಬಿಡುವಂಥ ವ್ಯವಸ್ಥೆ ಉಚಿತವಾಗಿ, ಯಾವುದೇ ರೀತಿಯಿಂದ ಒಂದೇ ಒಂದು ರೂಪಾಯಿ ಕೂಡ ಅವರು ಖರ್ಚು ಮಾಡಲಿಲ್ಲ. ಯಾಕಂದರೆ ಆರೋಗ್ಯದ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ. ಈಗ ನಾವು ಅರಣ್ಯದ ಗ್ರಾಮವಾಸಿಗಳಿಗೆ ಯಾಕಪ್ಪ ನಾವು ಜಾಸ್ತಿ ಒತ್ತು ಕೊಡ್ಬೇಕಪ್ಪ ಅಂತಂದಾಗ ಅವರಿಗೆ ಆರೋಗ್ಯದ ಅರಿವು ಗೊತ್ತಿರೋದಿಲ್ಲ. ಈಗಾಗಲೇ ನಮ್ಮ ಡಾಕ್ಟರ್ ಸರ್ ಹೇಳಿದ್ರು, ಉಚಿತ ಆರೋಗ್ಯ ತಪಾಸಣೆಗಳ ಬಗ್ಗೆ ಅಂದರೆ ಆರೋಗ್ಯ ಇಲಾಖೆಯಲ್ಲಿ ಸಾಕಷ್ಟು ಪ್ರಮಾಣದ ಯೋಜನೆಗಳಿರ್ತವೆ, ಆ ಯೋಜನೆಗಳ ಬಗ್ಗೆ ಅವರಿಗೆ ಅರಿವು ಇರುವುದಿಲ್ಲ ಅಂದ್ಬಿಟ್ಟು ಅವುಗಳನ್ನೆಲ್ಲ ನಾವು ಗ್ರಾಮದ ಜನಗಳಿಗೆ ಹೇಳಿಕೊಟ್ಟಾಗ ಆ ಒಂದು ಯೋಜನೆಗಳ ಬಗ್ಗೆ ಸದುಪಯೋಗನ ಪಡ್ಕೊಳ್ಳೋಕೆ ಅವರಿಗೆ ಅನುಕೂಲ ಆಗ್ತದೆ. ಹಾಗೆ ನಾವು ಕೂಡ ಸರ್ಕಾರದ ಅಂದರೆ ಆರೋಗ್ಯ ಇಲಾಖೆ ಅಂದರೆ ಸರ್ಕಾರದ ಒಂದು ಒಂದು ಅಂಗ, ಅವರ ಜೊತೆ ನಾವು ಈ ಕ್ಲಬ್ಗಳು, ನಮ್ಮ ಲಯನ್ಸ್ ಕ್ಲಬ್ ಅಥವಾ ಸಮಾಜಮುಖಿ ಯಾವ್ದಾದ್ರು ಕ್ಲಬ್ಸ್ಗಳು ಇರ್ತಾವೆ, ಅವೆಲ್ಲ ಕ್ಲಬ್ಗಳು ಜೊತೆಗೂಡಿದಾಗ ಆ ಕೆಲಸ ಇನ್ನಷ್ಟು ಈಸಿ ಆಗ್ತದೆ. ಯಾಕಂದರೆ ಸರ್ಕಾರದ ಸಂಸ್ಥೆಗಳಾಗಿ ಮನೆ ಮನೆಗೆ ಹೋಗಿ ಮಾಡೋಕ್ಕಾಗೋದಿಲ್ಲ. ನಾವು ಸಮಾಜಮುಖಿ ಸಂಸ್ಥೆಗಳಾದಂಥ ನಮ್ಮ ಲಯನ್ಸ್.
ದಾಂಡೇಲಿ ದಟ್ಟ ಅರಣ್ಯ ವಲಯದಲ್ಲಿ ಸ್ವಚ್ಛತಾ ಅಭಿಯಾನ ಮತ್ತು ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ವೈದ್ಯರ ತಂಡದೊಂದಿಗೆ ಲಯನ್ಸ್ ಕ್ಲಬ್ ಸಹಯೋಗದಲ್ಲಿ ಮತ್ತು ರಜನಿ ರಾಜ್ ಮೇಡಮ್ ಅವರ ಒಂದು ಅಧೀನದಲ್ಲಿ ಇವತ್ತು ಒಂದು ಮುಳಂಗಿ ಗ್ರಾಮವನ್ನು ಆಯ್ಕೆ ಮಾಡಿ ಮುಳಂಗಿ ಗ್ರಾಮಗಳಲ್ಲಿ ಜನರ ಇವತ್ತಿನ ಹೊಲ ಗದ್ದೆ ಅಲ್ಲೆಲ್ಲ ಕೆಲಸ ಮಾಡ್ತಾರೆ. ಆ ಆರೋಗ್ಯದ ಬಗ್ಗೆ ಅವ್ರಿಗೆ ಅರಿವ್ನೆಸ್ ಇರುವುದಿಲ್ಲ. ಅವಾಗ ಈಗ ಮಳೆಗಾಲ ಪ್ರಾರಂಭ ಆಗಿದೆ. ಈ ಮಳೆಗಾಲ ಪ್ರಾರಂಭವಾದ ಕ್ಷಣದಲ್ಲಿ ಈಗ ವಾಂತಿ ಭೇದಿಗಳು ಇಂಥವೆಲ್ಲ ಪ್ರಾರಂಭ ಆಗ್ತಾ ಇರ್ತಾವೆ. ಅದಕ್ಕೆ ಯಾವ ರೀತಿ ಮನೆ ಮದ್ದುಗಳನ್ನ ಮಾಡ್ಕೋಬಹುದು ಅಥವಾ ಆರೋಗ್ಯದ ಯಾವ್ಯಾವ ಟ್ಯಾಬ್ಲೆಟ್ಗಳನ್ನ ಏನೇನು ತಗೋಬೇಕು ಅಂತ ಒಂದು ಅರಿವು ನೀಡುವಂತ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಮುಳಂಗಿ ಗ್ರಾಮದಲ್ಲಿ ಆಯ್ಕೆ ಮಾಡುವಂತ ಒಂದು ಲಯನ್ಸ್ ಕ್ಲಬ್ ಇದು ರಜನಿ ಸ್ವಾರಸ್ಯದಲ್ಲಿ ಮೇಡಮ್ ಅವರ ಒಂದು ಸ್ವಾರ್ಥದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಡೆಸಿ ನಮ್ಗೆ ಆಯ್ಕೆ ಮಾಡಿಕೊಟ್ಟಿರುವಂತ ಅವರಿಗೆ ನಮ್ಮ ಗ್ರಾಮಕ್ಕೆ ಬಂದು ತಮ್ಮ ಸಮಯವನ್ನ ಬಹಳಷ್ಟು ತೆಗೆದುಕೊಂಡು ಒಂದು ಮೂರ್ನಾಲ್ಕು ದಿವಸದಿಂದ ಒಂದು ಇದ ಮಾಡ್ಕೊಂಡು ಇಲ್ಲಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ನಾವು ನಮ್ಮ ಊರಿನ ಪರವಾಗಿ, ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ನಮ್ಮ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಾಗಿರುವಂಥ ಚವಾಣ್ ಸಾಹೇಬ್ರವರು ನಮ್ಮ ಗ್ರಾಮದ ಬಗ್ಗೆ ಬಹಳಷ್ಟು ಮೇಲಾಚಾರಕವಾಗಿ ಕಾಳಜಿಯನ್ನು ವಹಿಸಿಕೊಂಡು ನಮ್ಮ ಗ್ರಾಮದ ಜನರಿಗೆ ಅನುಕೂಲ ಆಗಲಿ, ಇಂಥ ಆರೋಗ್ಯ ಶಿಬಿರ ಆಗಬೇಕು ಮತ್ತು ಮಹಿಳೆಯರ ಕೆಲವೊಂದು ಅನ್ಯಾಯಗಳು ಅಥವಾ ಸ್ತ್ರೀ ರೋಗದ ಏನೂ ಸಮಸ್ಯೆ ಇದ್ದರೆ ಅವರಿಗೆ ಪರಿಹಾರ ಸಿಗಲಿ ಅಂತೆ ನಮ್ಮ ಒಂದು ಊರನ್ನು ಆಯ್ಕೆ ಮಾಡಿದ್ದಕ್ಕೂ ಅವ್ರಿಗೂ ನಾವು ತುಂಬ ಹೃದಯ ಧನ್ಯವಾದನ ಹೇಳ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ವೈದ್ಯಾಧಿಕಾರಿಗಳಿದ್ದಾರೆ, ಅವ್ರಿಗೂ ಕೂಡ ನಾವು ನಮ್ಮ ಗ್ರಾಮಕ್ಕೆ ಬಂದು ಇಂಥ ಒಂದು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ವೈದ್ಯಾಧಿಕಾರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಅದೇ ಶ್ರೀ ಲೋಕೇಶ್ ಸರ್ ಅವರು ಕೂಡ ಇಲ್ಲಿ ವೇದಿಕೆ ಮೇಗಿದ್ದಾರೆ. ಅವರು ನಮ್ಮ ಗ್ರಾಮಕ್ಕೆ ಬಂದು ತಮ್ಮ ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೂ ನಾವು ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ರೂರಲ್ ಸ್ಟೇಷನ್ನ ಪಿ ಎಸ್ ಐ ಸಾಹೇಬರಾಗಿರುವಂಥ ಅವರು ಕೂಡ ಈ ಗ್ರಾಮಕ್ಕೆ ಬಂದು ಬಹಳಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ. ಯಾವುದೇ ಒಂದು ಜಗಳ ಆಗಲಿ ಏನೋ ಆಗಲಿ ಯಾರಿಗೂ ತೊಂದರೆ ಮಾಡಲ್ದ ಜನರಿಗೆ ಪರಿಹಾರವನ್ನ ನೀಡುವಲ್ಲಿ ಬಹಳಷ್ಟು ಸಹಕಾರ ಕೊಡ್ತಾ ಇದ್ದಾರೆ. ಅವ್ರಿಗೂ ನಾವು ತುಂಬ ಹೃದಯದ ಧನ್ಯವಾದವನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ದಾಂಡೇಲಿಯ ವೈದ್ಯಾಧಿಕಾರಿಗಳು ಮತ್ತು ಮುಂದಿನ ಲಯನ್ಸ್ ಕ್ಲಬ್ನ ಅಧ್ಯಕ್ಷರ ಆಯ್ಕೆ ಆಗ್ತಾ ಇದ್ದಾರೆ. ಅವರು ಮುಂದಿನ ದಿನದಲ್ಲಿ ಉತ್ತಮ ಸೇವೆ ಸಲ್ಲಿಸಿ ಜನರನ್ನ ಮೆಚ್ಚುಗೆಯನ್ನು ಪಡೀಲಿ ಅಂತೇಳಿ ನಾವು ಅವರಿಗೆ ಒಂದು ಧನ್ಯವಾದವನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರುವಂತಹ ಅಜಿತ್ ಹೊರೋತ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ.
ಇರುವ ಅಧ್ಯಕ್ಷ ಅಧ್ಯಕ್ಷರಾಗಿರುವ ಚೌಹಾಣ್ ಸರ್ ಅವರಿಗೆ ವಂದನೆಗಳು ಸಲ್ಲಿಸುತ್ತಾ ನನ್ನ ಮಾತನ್ನು ಆರಂಭಿಸ್ತೇನೆ. ಈಗ ನಾವು ಅಲ್ಲೇ ಕಳೆದ ಒಂದು ಮೂರು ವರ್ಷಗಳಿಂದ ನಾನು ಲಯನ್ಸ್ ಕ್ಲಬ್ನಲ್ಲಿದ್ದೀನಿ. ಲಯನ್ಸ್ ಕ್ಲಬ್ಬಲ್ಲಿ ಇದೇ ರೀತಿ ಫ್ರೀ ಹೆಲ್ತ್ ಕ್ಯಾಂಪು ಮತ್ತು ಆರೋಗ್ಯದ ಬಗ್ಗೆ ಅರಿವನ್ನು ಮೂಡಿಸುವ ಕಾರ್ಯಕ್ರಮ ಅವಾಗ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಒಂದ್ಸಲಿ ಕಾಡಿನ ವಾಸಿನಲ್ಲಿ, ಮೇಯ್ನಾಗಿ ಕಾಡಿನಲ್ಲಿ ಯಾರು ವಾಸಿಸ್ತಾರೋ ಅವರಿಗೆ ಇದರ ಅರಿವು ಇರೋದಿಲ್ಲ. ಆ ಅರಿವನ್ನು ಮೂಡಿಸೋದಕ್ಕೋಸ್ಕರ ಅವಾಗ ಅವಾಗ ನಮ್ಮ ರಜನಿ ಮೇಡಮ್ ಅವರು ಈ ಕ್ಯಾಂಪ್ಗಳನ್ನ ಹಾಕ್ತಾ ಇರ್ತಾರೆ. ಈ ಮುಂಚೆನೂ ಮುತ್ತತ್ತಿ ಕಾಡಲ್ಲಿ ಒಂದು ಎರಡು ಸಲ ಹಾಕಿದ್ರು, ಡಿ ಆರ್ ಎಸ್ನಲ್ಲಿ ಒಂದು ಸಲ ಹಾಕಿದ್ರು. ಸೊ ನಾನು ಬಂದ ಮೇಲೆ ಈಗ ಟೂ ಇಯರ್ಸಿಂದ ಇದು ಒಂದು ನಾಲ್ಕನೇದು ಐದನೇದು ಕ್ಯಾಂಪು. ಸೊ ಇದರಲ್ಲಿ ನಮ್ಮ ಮೇನ್ ಉದ್ದೇಶ ಏನು ಅಂತಂದರೆ, ಈ ಕಟ್ಟ ಕಡೆಯದಾಗಿ ವಾಸಿಸುವ ಆದಿವಾಸಿಗಳು ಅಥವಾ ಕಾಡಿನ ಜನರುಗಳು ಏನಿರ್ತಾರೆ ಅವರಿಗೆ ಆರೋಗ್ಯದ ಬಗ್ಗೆ ಅರಿವಿಲ್ಲದೇ ಪದೇ ಪದೇ ಮತ್ತೆ ಮತ್ತೆ ಆರೋಗ್ಯದ ಸಮಸ್ಯೆಗಳಿಗೆ ತುತ್ತಾಗ್ತಾ ಇರ್ತಾರೆ. ಈ ಸಮಸ್ಯೆಗಳಿಂದ ಹೇಗೆ ಅವರು ಪರಿಹಾರ ಕಂಡುಕೋಬೋದು ಮತ್ತು ಈ ಸಮಸ್ಯೆಗಳಿಂದ ಮುಕ್ತಿ ಪಡಿಬೋದು ಅನ್ನೋದಕ್ಕೆ ಒಂದಷ್ಟು ಅರಿವಿನ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಮೇಯ್ನ್ ಆಗಿ ಆಮೇಲೆ ಕೆಲವೊಂದು ಗೌರ್ಮೆಂಟ್ ಸ್ಕೀಮ್ಸ್ಗಳಿದ್ದಾವೆ ನಿಮಗೆ ಆರೋಗ್ಯಕ್ಕೆ ಅಂತ ಅಂದ್ಬಿಟ್ಟು. ನಿಮ್ಮ ಹತ್ತಿರದ ಗೌರ್ಮೆಂಟ್ ಆಸ್ಪತ್ರೆಗಳಿಗೆ ಏನು ಸ್ಕೀಮ್ಗಳಿದ್ದಾವೆ, ಏನಿದ್ದಾವೆ ಅದೆಲ್ಲ ನಿಮಗೆ ತಿಳಿದಿರಲ್ಲ. ನೀವು ಅದ್ರ ಬಗ್ಗೆ ಅದರ ಪ್ರಯೋಜನ ಪಡ್ಕೊಳ್ಳೋಕೆ ಪಡ್ಕೊಳ್ತಾ ಇಲ್ಲ. ಅದೆಲ್ಲ ಪಡ್ಕೊಂಡು ನೀವು ಉಚಿತವಾಗಿ ನಿಮ್ಮ ಆರೋಗ್ಯನ ಕಾಪಾಡ್ಕೋಬೋದು. ಮೊದಲನೇದಾಗಿ ಸ್ವಚ್ಛತೆ. ಸ್ವಚ್ಛತೆ ಬಗ್ಗೆ ನೀವು ಹೇಳ್ಬೇಕು, ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ ಸ್ವಚ್ಛವಾಗಿ ಇಟ್ಕೊಂಡ್ರೆ ನೀವು ಆರೋಗ್ಯನ ಹದಗೆಡ್ಸೋದನ್ನ ತಡೆಗಟ್ಬೋದು. ಹೇಗೆ ಸ್ವಚ್ಛ ಸ್ವಚ್ಛವಾಗಿ ಇಟ್ಕೊಳ್ಳೋದು? ನಿಮ್ಮ ಅಕ್ಕಪಕ್ಕದಲ್ಲಿ ನೀರು ನಿಂತ್ಕೊಳ್ದಂಗೆ ನೋಡ್ಕೋಬೇಕು, ಸೊಳ್ಳೆಗಳ ಬೆಳವಣಿಗೆ ಆಗ್ದಂಗೆ ನೋಡ್ಕೋಬೇಕಾಗತ್ತೆ. ಮತ್ತು ಅಕ್ಕಪಕ್ಕ ಮಲ ವಿಸರ್ಜನೆ ಮಾಡಬಾರ್ದು. ಮಲ ವಿಸರ್ಜನೆ ಮಾಡಿದ್ರೆ ಅದರಿಂದ ಕೆಲವು ಸುಮಾರು ಸಾಂಕ್ರಾಮಿಕ ರೋಗಗಳು ಹರಡ್ತವೆ. ಹೀಗೆ ನಿಮ್ಮ ಮನೆಯಲ್ಲಿ ಅಡುಗೆ ಮನೆ ಆಗಲಿ, ಕಿಚನ್ ಆಗಲಿ ಎಲ್ಲನೂ ನೀಟಾಗಿ ಇಟ್ಕೊಂತು ಅಂತಂದ್ರೆ ನೀವು ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಕಾಯಿಲೆಗಳಿಂದ ದೂರ ಇದ್ದಾಗೆ. ಈಗ ಮೇಯ್ನಾಗಿ ಸಮಸ್ಯೆ ಆಗ್ತಾ ಇರೋದು ಸಾಂಕ್ರಾಮಿಕ ರೋಗಗಳು. ಅವು ಪದೇ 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 ಸೀಸನ್ ವೈಸ್ ಸೀಸನ್ ವೈಸ್ ಬರ್ತಾನೆ ಇದ್ದಾವೆ. ಅದರಿಂದ ಸೊಳ್ಳೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಆ ಸೊಳ್ಳೆಗಳು ಜಾಸ್ತಿ ಆಗಿದ್ರೆ ಸೊಳ್ಳೆ ಕಡಿತದಿಂದಲೇ ಮಲೇರಿಯಾ ಅಂತ, ಡೆಂಗು ಅಂತ ಕಾ ಮಾರಣಾಂತಿಕ ರೋಗಗಳು ಬರ್ತಾ ಇದ್ದಾವೆ. ಅದರಿಂದ ನೀವು ದೂರ ದೂರ ಆಗಬೇಕು ಅಂದರೆ ನೀವು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ನೆಕ್ಸ್ಟ್ ಎರಡನೇದಾಗಿ ಬಂತು ಅಂತಂದರೆ, ಸ್ವಚ್ಛತೆ ಆದಮೇಲೆ ನೀವು ಗೌರ್ಮೆಂಟ್ ಹಾಸ್ಪಿಟಲ್ಸ್ಗಳು ನಿಮ್ಗೆ ಏನೇನು ವ್ಯವಸ್ಥೆ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳ್ಕೊಬೇಕಾಗುತ್ತೆ. ಗೌರ್ಮೆಂಟ್ ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಎಲ್ಲ ವಾಸಿಗಳಿಗೂ, ಆದಿವಾಸಿಗಳಾಗಲಿ ಅಥವಾ ಹಳ್ಳೀಲಿ ವಾಸಿಸೋರಾಗಲಿ, ಎಲ್ಲರಿಗೂ ಎಲ್ಲ ಯೋಜನೆಗಳು ತಲುಪಬೇಕು ಅನ್ನೋ ಉದ್ದೇಶದಿಂದ ನಿಮಗೆ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಎಲ್ಲಿದೆಯೋ ಅಲ್ಲಿಗೆ ಕೆಲವೊಂದು ಸ್ಕೀಮ್ಸ್ಗಳನ್ನ ಬಿಟ್ಟಿದೆ. ಆ ಸ್ಕೀಮ್ಸ್ಗಳನ್ನ ನೀವು ಸದುಪಯೋಗ ಪಡಿಸ್ಕೋಬೇಕು ಅಂತಂದರೆ ಅದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು. ಈಗ ಮಕ್ಕಳಿಗೆ ಲಸಿಕೆಗಳನ್ನ ಹಾಕೋದ್ರಿಂದ ಹಿಡಿದು ಈ ಹುಟ್ಟಿದ ಮಕ್ಕಳಿಗೆ ಲಸಿಕೆಗಳೆಲ್ಲ ಫ್ರೀಯಾಗಿ ನಿಮಗೆ ಹತ್ತಿರದ ಗೌರ್ಮೆಂಟ್ ಹಾಸ್ಪಿಟಲ್ ಸಿಗುತ್ತೆ. ಅದನ್ನ ಟೈಮ್ ಟೈಮ್ಗೆ ಹೋಗಿ ನೀವು ಹಾಕ್ಸ್ಕೋಬೇಕು. ಮತ್ತು ಇನ್ನೂ ಹೆಂಗಸರಿಗೆ ಅದು ಆಪ್ರೇಷನ್ಸ್ ಏನು ಬರ್ತದೆ ಮಕ್ಕಳಾಗ್ದಾಗೆ, ಅದಕ್ಕೂ ಸ್ಕೀಮ್ಸ್ಗಳಿದೆ. ಅದನ್ನೆಲ್ಲ ನೀವು ಅಳವಡಿಸ್ಕೊಂಡು ಜನಸಂಖ್ಯೆಯ ನಿಯಂತ್ರಣ ಮಾಡ್ಕೋಬೇಕಾಗುತ್ತೆ. ಸುಮ್ಮನೆ ಪದೇ ಪದೇ ಪ್ರೆಗ್ನೆಂಟ್ ಆಗೋದು, ಅಬಾರ್ಷನ್ ಮಾಡಿಸ್ಕೊಳ್ಳೋದು, ಪ್ರೆಗ್ನೆಂಟ್ ಆಗೋದು, ಅಬಾರ್ಷನ್ ಮಾಡಿಸ್ಕೊಳ್ಳೋದು, ಆ ಥರ ಮಾಡಿದ್ರೆ ಆರೋಗ್ಯ ಹಾಳಾಗುತ್ತೆ. ಮತ್ತು ಹಲ್ಲಿನ ಹೈಜೀನ್, ಅಲ್ಲಿನ ಹಲ್ಲಿನ ಬಗ್ಗೆ ನಿಮಗೆ ಜಾಸ್ತಿ ಗೊತ್ತಿಲ್ಲ. ಹಲ್ಲು ನೋವು ಬಂತು ಅಂದರೆ ಮೆಡಿಕಲ್ ಸ್ಟೋರ್ಗೆ ಹೋಗೋದು, ಮಾತ್ರೆ ತಗೊಳ್ಳೋದು, ಸುಮ್ಮನಾಗೋದು. ಮೆಡಿ ಒಂದು ಹಲ್ಲು ನೋವು ಬಂತು ಮೆಡಿಕಲ್ ಸ್ಟೋರ್ಗೆ ಹೋಗೋದು, ಮಾತ್ರೆ ತಗೊಳ್ಳೋದು, ಸುಮ್ಮನಾಗೋದು, ಆ ಥರ ಇಲ್ಲ. ನೀವು ಅಲ್ಲಿನ ಡಾಕ್ಟ್ರು, ಈಗ ದಂತ ವೈದ್ಯರು ಅಲ್ಲಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ. ಮಾಡ್ತಿರೋದ್ರೆ ನೀವು ಅಲ್ಲಿ ಹೋಗಿ ಅದನ್ನ ಪರೀಕ್ಷೆ ಮಾಡಿಸ್ಕೊಂಡು ಅಲ್ಲಿಂದು ಏನೇನು ತೊಂದರೆಗಳಿದೆ ಅದನ್ನೆಲ್ಲ ಸರಿ ಮಾಡ್ಕೋಬೇಕು. ಅದು ಉಚಿತವಾಗೇ ಸಿಗುತ್ತೆ ನಿಮ್ಗೆ ಇದೆಲ್ಲ ಟ್ರೀಟ್ಮೆಂಟು. ಸೊ ಅದು ಬಿಟ್ಟರೆ ಇನ್ನು ನೆಕ್ಸ್ಟ್ ಸಾಂಕ್ರಾಮಿಕ ದ ಜಂತುಹುಳು ನಿರ್ಮೂಲನಾ ಸಮಸ್ಯೆ ಬಗ್ಗೆ ಕೆಲವೊಂದು ಸ್ಕೀಮ್ಸ್ಗಳಿದೆ. ನೀವು ಹತ್ತಿರದ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಯ್ತು ಅಂತಂದರೆ ನಿಮ್ಗೆ ಅವಾಗವಾಗ ಹೊಟ್ಟೆ ನೋವು ಬರ್ತಾ ಇರೋದು ಅಥವಾ ಭೇದಿ ಆಗ್ತಾ ಇರೋದು, ಈ ಥರ ಸಮಸ್ಯೆ ಇದೆ, ಒಳಗಡೆ ನಿಮಗೆ ಜಂತುಹುಳು ಬೆಳ್ಕೊಳ್ತಿದೆ ಅಂತ. ನೀವು ಯಾವಾಗ ಸ್ವಚ್ಛತೆಯನ್ನು ಮೇಂಟೈನ್ ಮಾಡಲ್ಲ ಮನೆಯಲ್ಲಿ, ಊಟ ಮಾಡೋದಕ್ಕೂ ಮುಂಚೆ.